ನಮಸ್ಕಾರ, Tv13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನ್ ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ಕಲಾದರ್ಪಣ ಸಂಸ್ಥೆಯಿಂದ ಬೇಸಿಗೆ ಶಿಬಿರ ಸಮಾರೋಪ ಸಮಾರಂಭ. ಅಜ್ಜಂಪುರ ಪಟ್ಟಣದ ವಿದ್ಯಾ ಪಬ್ಲಿಕ್ ಶಾಲೆ ಹಾಗೂ ಶಿವನಿಯ ಪೀಪಲ್ಸ್ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಮಕ್ಕಳಿಗೆ ಬೇಸಿಗೆ ಶಿಬಿರವನ್ನು ಮುಕ್ತಾಯ ಸಮಾರಂಭವನ್ನು ಪೀಪಲ್ಸ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿ ನೃತ್ಯ, ಕರಾಟೆ, ಕರಾಳಿ ನಾಟಕಗಳನ್ನು ಪ್ರದರ್ಶಿಸಲಾಯಿತು. ಬಾಲಕಾರ್ಮಿಕ ಪದ್ಧತಿ ವಿರುದ್ಧ ಹೋರಾಟದ ಹೋಟೆಲ್ ಹುಡುಗಿ ಎಂಬ ನಾಟಕ ಎಲ್ಲರ ಮನಸೆಳೆಯಿತು. Basic maths, spoken English, Kannada ಮತ್ತು ಇಂಗ್ಲಿಷ್ ಗ್ರಾಮರ್, ಬರವಣಿಗೆ ಮತ್ತು ಓದುಗಾರಿಕೆ ಕೌಶಲ್ಯ, western dance, folk dance, arts and drawing, painting, craft work, karate, acting training, drama, ಯೋಗ ಮತ್ತು ಮೆಡಿಟೇಷನ್ ಕಳರಿಯನ್ನು ಬೇಸಿಗೆ ಶಿಬಿರದಲ್ಲಿ ಕಲಿಸಲಾಗಿತ್ತು. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಇವುಗಳನ್ನು ಕಲಿಸಲು ನುರಿತ ಸಂಪನ್ಮೂಲ ವ್ಯಕ್ತಿಗಳಾದ ಜೀ ಕನ್ನಡ ವೇದಿಕೆ ವಿನ್ಯಾಸಕರಾದ ಮಧು ಮಳವಳ್ಳಿ, ನಾಟಕ ನಿರ್ದೇಶಕರಾದ ಸೂರ್ಯಚಂದನ್, ಎಂ ಅನುರಾಧ MA MEd, Shweta BA PPT, ನೃತ್ಯ ಸಂಯೋಜಕರು, ನಟ ನಿರ್ದೇಶಕರಾದ ಎಸ್ವಿ ಸಚಿನ್ ಕುಮಾರ್ ಇತರರು ತರಬೇತಿ ನೀಡಿದ್ದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ಅಧ್ಯಕ್ಷತೆ ವಹಿಸಿದ್ದರು. ಕಲಾದರ್ಪಣ ಸಂಸ್ಥೆಯ ಗೌರವಾಧ್ಯಕ್ಷರಾದ ದ್ರಾಕ್ಷಾಯಣಮ್ಮ ಅಣ್ಣಯ್ಯ, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸುಧಾ ಅಣ್ಣಯ್ಯ, ಕಾರ್ಯದರ್ಶಿ ಮಾನಸ, ಶಿಕ್ಷಕರಾದ ಸಂಗೀತ, ಸಹನಾ, ಸುಜಾತ, ಶ್ವೇತಾ, ಮಂಜಪ್ಪ, ಸುಮಾ, ಪೋಷಕರು, ಗ್ರಾಮಸ್ಥರು ಇತರರು ಇದ್ದರು. ಶಿಬಿರಾರ್ಥಿ ಲಕ್ಷ್ಮೀ ಪ್ರಾರ್ಥನೆ ಮಾಡಿದರು. ಸಚಿನ್ ಕುಮಾರ್ ಸ್ವಾಗತಿಸಿ, ಅನುರಾಧ ನಿರೂಪಿಸಿ ವಂದಿಸಿದರು. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, Tv13 Karnataka.
ಕಾವ್ಯ ಕನ್ನಿಕೆಯ ಪಾದಗಳ ಕಂಡು ನನ್ನ ಕಣ್ಗಳು ಕಾವ್ಯ ದೇವತೆಗೆ ಸ್ತುತಿ ಮಾಡಿ ಕಣ್ಣಿಗೋಗಲಿ ನನ್ನ ಕಣ್ಣು ಎದೆಯಲ್ಲಿ ಮೂಡಿ ಮಾತನಾಡಿ, ಎದೆಯಲ್ಲಿ ಮೂಡಿ ಮಾತನಾಡಿ ಎಲ್ಲಿ ಮಾಯ.